Hello ಎಲ್ಲರಿಗೂ, welcome to Haari Preethu Vlogs. Last ವಿಡಿಯೋಲ್ಲಿ ನಾನು ಬ್ರಾಂಪ್ಟನ್ ಟು ಬರ್ಲಿಂಗ್ಟನ್ದು ಕಂಟ್ರಿ ಸೈಡ್ ರೂಟ್ನ ತೋರಿಸಿದ್ದೆ. ಸೊ ಇವಾಗ ಬರ್ಲಿಂಗ್ಟನ್ಗೆ ಬಂದಾಗಿದೆ. ಇಲ್ಲಿ ಸ್ಪೆನ್ಸರ್ ಸ್ಮಿತ್ ಪಾರ್ಕ್ ವಿಡಿಯೋಸು ಮತ್ತು ಬರ್ತ್ಡೇ ಸೆಲೆಬ್ರೇಷನ್ ವಿಡಿಯೋಸ್ನ ತೋರಿಸ್ತೀನಿ ಈ ವಿಡಿಯೋಲ್ಲಿ. So let's begin the video. So ಇದೇ ಸ್ಪೆನ್ಸರ್ಸ್ ಸ್ಮಿತ್ ಪಾರ್ಕ್. ಸ್ಪೆನ್ಸರ್ ಸ್ಮಿತ್ ಪಾರ್ಕ್ನ ಇನ್ನು ಮುಂದಕ್ಕೆ ನಾನು SSP ಅಂತ ಕರಿತೀನಿ, ಯಾಕಂದರೆ ತುಂಬ ದೊಡ್ಡ ಹೆಸರಲ್ವ ಅದು. SSPಯಲ್ಲಿ ಲೇಕ್, ಬೀಚ್, ಸ್ಕೈವೇ ಬ್ರಿಡ್ಜ್ ಈ ಮೂರು ಇದ್ದಾವೆ. ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ತೋರಿಸ್ತೀನಿ ನಾನು ನಿಮ್ಗೆ ಅವು ಮೂರು. ಇಲ್ಲೊಂದು ಎಕ್ಸಲೆಂಟ್ ಆಗಿರೋ ಪ್ರೊಮೆನೇಡ್ ಇದೆ. ಪ್ರೊಮೆನೇಡ್ ಅಂದರೆ ವಾಟರ್ ಫ್ರಂಟ್ ಪಕ್ಕದಲ್ಲಿ ಏನಾದ್ರು ಒಂದು ರೋಡ್ ಇದ್ದರೆ, ಅದರಲ್ಲಿ ವಾಕ್ ಮಾಡೋದಕ್ಕೋಸ್ಕರ ಏನಾದ್ರು ರೋಡ್ ಇದ್ದರೆ ಅದನ್ನು ಪ್ರೊಮೆನೇಡ್ ಅಂತ ಕರೀತಾರೆ. ಸೊ ಈ ಪಾರ್ಕಲ್ಲಿ ಒಂದು ಎಕ್ಸಲೆಂಟ್ ಆಗಿರೋ ಒಂದು ಪ್ರೊಮೆನೇಡ್ ಇದೆ, ತುಂಬ ಚೆನ್ನಾಗಿರುತ್ತದು, ತೋರಿಸ್ತೀನಿ ನಾನು ನಿಮಗೆ. SSPಯಲ್ಲಿ ಪ್ರತಿಯೊಂದು ಸೀಸನಲ್ಲೂ ಏನೋ ಒಂದು ಆ್ಯಕ್ಟಿವಿಟೀಸ್ ನಡೀತಾನೇ ಇರ್ತವೆ. ಫಾರ್ ಎಕ್ಸಾಂಪಲ್, ಸಮ್ಮರಲ್ಲಿ summer strolls, water jet and splash pad, outdoor festivals, Canada Day celebrations, food truck ಈ ಥರ. ಮತ್ತು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ, ಇಲ್ಲಿ ಒಂದು ಸ್ಕ್ರೀನ್ ಹಾಕ್ಬಿಟ್ಟು ಮೂವೀಸ್ ಕೂಡ ಹಾಕ್ತಾರೆ. ಅದನ್ನು ಮೂವೀಸ್ ಅಂಡರ್ the stars ಅಂತ ಕರೀತಾರೆ. ಸೊ ಇದೆಲ್ಲ ಆ್ಯಕ್ಟಿವಿಟೀಸ್ ತುಂಬ ಅಲ್ಲಿ ನಡೀತಾನೆ ಇರುತ್ತೆ. ನಾನು ಪ್ರೊಮೆನೇಡ್ ಅಂತ ಹೇಳಿದ್ನಲ್ವಾ, ಇದೇ ಆ ಪ್ರೊಮೆನೇಡ್. ನೋಡಿ ಎಷ್ಟು ಚೆನ್ನಾಗಿದೆ ರೋಡು. ಮತ್ತು ಸಮ್ಮರಲ್ಲಿ ಇಲ್ಲಿ ಮ್ಯೂಸಿಕ್ ಕನ್ಸರ್ಟ್ಸ್ ಕೂಡ ನಡೀತಾ ಇರುತ್ತೆ. ಈ ಪಾರ್ಕ್ಗೆ ಆಪೋಸಿಟ್ ಎಂಡಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ಸ್ ಮಾಡ್ತಾ ಇದ್ದಾರೆ. ಸೊ ನಾನು ಅಲ್ಲಿ ವಾಕ್ ಮಾಡ್ಕೊತ ಹೋಗ್ತಾ ಇದ್ದೀನಿ. Water jet and splash pad ಅಂತ ಹೇಳಿದ್ನಲ್ವಾ, ಇದೆ ಅದು. ಇಲ್ಲಿ ವಿಂಟರಲ್ಲಿ ಐಸ್ ಸ್ಕೇಟಿಂಗ್ ಇರುತ್ತೆ ಮತ್ತು ಹಾಲಿಡೇ ಲೈಟ್ ಡಿಸ್ಪ್ಲೇ ಅನ್ನೋ ಶೋ ನಡೀತಾ ಇರುತ್ತೆ. ಸ್ಪ್ರಿಂಗ್ ಸೀಸನಲ್ಲಿ ಚೆರ್ರಿ ಬ್ಲಾಸಮ್ಸ್ ಇರುತ್ತೆ. ಚೆರ್ರಿ ಬ್ಲಾಸಮ್ಸ್ ಬಂದ್ಬಿಟ್ಟು ಜಪಾನಿಂದ ಬಂದಿರೋ ಪ್ಲ್ಯಾಂಟ್ಸ್ ಅವು. ಅದು ತುಂಬ ಚೆನ್ನಾಗಿರುತ್ತೆ ಆ ಚೆರ್ರಿ ಬ್ಲಾಸಮ್ಸು. ಅದು ಬಂದ್ಬಿಟ್ಟು ಒಂದು 1 ವೀಕ್ ಇಲ್ಲ 2 ವೀಕ್ಸ್ ಇರುತ್ತೆ ಅಷ್ಟೇ ಆ ಚೆರ್ರಿ ಬ್ಲಾಸಮ್ ಸೀಸನು. ಸೊ ನೋಡೋಕೆ ಭಾಳ ಚೆನ್ನಾಗಿರುತ್ತೆ. ಈ ಪಾರ್ಕಲ್ಲಿ ಚಿಕ್ಕ ಮಕ್ಕಳು ಆಟ ಆಡ್ಕೊಳೋದಕ್ಕೆ ತುಂಬ ಫೆಸಿಲಿಟೀಸ್ ಎಲ್ಲ ಇದೆ ಅಲ್ಲಿ. ಈ ಪಾರ್ಕಲ್ಲಿ ಏನಾದ್ರು ಆ್ಯಕ್ಟಿವಿಟೀಸ್ ನಡಿಬೇಕಾದ್ರೆ ತುಂಬ ಜನ ಇರ್ತಾರಲ್ವ, ಅದಕ್ಕೋಸ್ಕರ ಲೇಕ್ ಶೋರ್ ರೋಡ್ನ ಬ್ಲಾಕ್ ಮಾಡ್ತಾರೆ. ಯಾಕಂದರೆ ಪೆಡೆಸ್ಟ್ರಿಯನ್ಸ್ ಎಲ್ಲ ಈಸಿಯಾಗಿ ವಾಕ್ ಮಾಡ್ಬೋದು ಅಂತ. ಸೊ ಆ ಟೈಮಲ್ಲಿ ನಮಗೆ ಕಾರ್ ಪಾರ್ಕಿಂಗ್ಗೆ ಅಲ್ಲಿ ರೋಡಲ್ಲಿ ಏನೂ ಮಾಡ್ಕೊಳೋದಕ್ಕಾಗೋದಿಲ್ಲ. ಸೊ ನಮಗೆ ಆ್ಯಕ್ಚುಲಿ ಈ ಪಾರ್ಕ್ ಮುಂದ್ಗಡೆ ಒಂದು ಬಿಲ್ಡಿಂಗ್ ಇದೆ. Entire building only for parking ಅಂತ ಇರುತ್ತೆ. ಸೊ ಅದು ಬಂದ್ಬಿಟ್ಟು ವೀಕೆಂಡಲ್ಲಿ ಫ್ರೀ ಆಗಿರುತ್ತೆ. Complete day, Saturday Sunday parking charges ಏನೂ ತಗೊಳೋದಿಲ್ಲ. ಆ ಬಿಲ್ಡಿಂಗಲ್ಲಿ ವೀಕ್ ಡೇಸಲ್ಲಿ $20 ಚಾರ್ಜ್ ಮಾಡ್ತಾರೆ ಪರ್ ಡೇ. ಸೊ ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಿ ಎಂಟೈರ್ ಪಾರ್ಕಲ್ಲಿ ನಿಮಗೆ ಈ ಥರ ಸ್ಕಲ್ಪ್ಚರ್ಸ್ ಕಾಣಿಸುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನಲ್ಲಿರೋ ಸ್ಕಲ್ಪ್ಚರ್ಸು ನೀವೇ ನೋಡ್ತಾ ಇರ್ರಿ, ಕಾಣಿಸ್ತಾ ಇರುತ್ತೆ. ಮತ್ತು ಇಲ್ಲಿ ಯಾರೋ ಒಬ್ಬರು ಲೈವ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ ಮ್ಯೂಸಿಕ್ದು, ತುಂಬ ಚೆನ್ನಾಗಿತ್ತು ಕೇಳಿಸ್ಕೊಳೋದಕ್ಕೆ ಅವತ್ತು. ನೋಡಿ ಇಲ್ಲೊಂದು ಡಿಫ್ರೆಂಟ್ ಸ್ಕಲ್ಪ್ಚರ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಕಲ್ಪ್ಚರ್ಸ್ ಎಲ್ಲ ಇರುತ್ತೆ. ಸೊ ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ಸ್ ಅಲ್ವಾ, ಅವಾಗ ಚಿಕ್ಕ ಮಕ್ಕಳು ಗಲಾಟೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ ನೀವೇ.
Start. Start. Start, start. Start.
ಸೊ ಕೇಕ್ ರೆಡಿಯಾಗಿದೆ, ಅದನ್ನು ಡೆಕೋರೇಟ್ ಮಾಡಬೇಕು ಇವಾಗ.
ఎండలో ఎండలో. Happy birthday Aarush.
Happy birthday, Arush. Swati.
అట్లా ఇక్కడ రా గొత్త ముందరికి ముందర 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 నువ్వు వెళ్ళు ముందరికి.
Arush.
Aarush ఇక్కడ చూడు, ఇక్కడ చూడు ఆరుష్. ఏ నీకు ఎన్ని ఇయర్స్ రా ఇప్పుడు? ఎన్ని ఇయర్స్ ఆరుష్? 1 year. Okay Aarush, Aarush ఇటు చూడు ఆరుష్, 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 ఆరుష్ ఇక్కడ చూడు, ఇక్కడ చూడు.
ಸೊ ಬರ್ತ್ಡೇ ಬಂದ್ಬಿಟ್ಟು ಸ್ಯಾಟರ್ಡೆ ಅಲ್ವಾ, ಫುಡ್ಡೆಲ್ಲ ವೆಜಿಟೇರಿಯನ್ ಇತ್ತು. ವೆಜ್ ಬಿರಿಯಾನಿ ಮತ್ತು ಪನ್ನೀರ್ ಫ್ರೈ ಮತ್ತು ಗೋಬಿ ಫ್ರೈ ಇತ್ತು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ನಮ್ಮ ಫ್ರೆಂಡ್ಸೇ ಮಾಡಿದ್ದೆಲ್ಲ. ಆ ಸ್ವೀಟ್ ಬಂದ್ಬಿಟ್ಟು ನಾನು ಆನ್ the veil ಬರಬೇಕಾದ್ರೆ ರಾಜಧಾನಿ ಸ್ವೀಟ್ಸ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ತೊಗೊಂಡು ಬಂದಿರೋದು, ಅದು ತುಂಬ ಚೆನ್ನಾಗಿತ್ತು. ಇಲ್ಲಿ ನಮ್ಮ ಫ್ರೆಂಡ್ಸ್ ಹತ್ರ 2 ಡಾಗ್ಸ್ ಇದ್ವು, ಅದನ್ನು ತೊಗೊಂಡು ಬಂದಿದ್ರು ಬರ್ತ್ಡೇ ಪಾರ್ಟಿಗೆ. ಈ ಡಾಗ್ಸ್ ಹೆಸರು ಯಾರಿಗೂ ಗೊತ್ತಿರಲಿಲ್ಲ ನನಗೆ. ಸೊ ಅಲ್ಲಿ ಚಿಕ್ಕ ಮಕ್ಕಳು ಬಂದ್ಬಿಟ್ಟು ಆ 2 ಡಾಗ್ಸ್ಗೂ ಒಂದೊಂದು ಹೆಸರು ಇಟ್ಟಿದ್ರು. ಒಂದು ಡಾಗ್ ಹೆಸರು ಬಂದ್ಬಿಟ್ಟು ಗ್ರೇಡ್ 3 ಅಂತ, ಇನ್ನೊಂದು ಡಾಗ್ಗೆ ಬಂದ್ಬಿಟ್ಟು ಚಿಕನ್ ನಗ್ಗೆಟ್ಸ್ ಅಂತ. ಅದೇನಕ್ಕೆ ಆ ಥರ ಹೆಸರಿಟ್ರು ಅಂತ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ. ಚೆನ್ನಾಗಿತ್ತು ಅಂತ ಅವರು ಕರಿತಾ ಇದ್ರು. ಸೊ ನಾವು ನೋಡ್ತಾ ಇದ್ವಿ ಸುಮ್ಮನೆ.
ಅಮ್ಮು ಇಲ್ಲ ನೋಡು ಅಮ್ಮು, ಕುತ್ಕೋ ಕುತ್ಕೋ, ಮೊಣಕಾಲಲ್ಲಿ ಕುತ್ಕೋ. ಸ್ಯಾಮ್ లోపలికి వెళ్తావా నువ్వు కూడా? లోపలికి వెళ్ళు. ಬುಚ್ಚಿ ಇಲ್ಲೋಡು, ಇಲ್ಲೋಡು ಬುಚ್ಚಿ, ಈಗ ಇಲ್ಲೋಡು, ಅದು ಮುಟ್ಕೊಂಡು ಈ ಕಡೆ ನೋಡಿ ಈಗ. ಪ್ರೀತು ಹುಷಾರಾಗಿ ಅಮ್ಮು, ಸಾಫ್ಟಾಗಿ ಅನ್ಬೇಕು, ಸಾಫ್ಟಾಗೆ. ಪ್ರೀತು, ಹಂಗೆ ಜೋರು ಜೋರಾಗಿ ಅನ್ಕೊಡ್ದು. Okay, ready? Chintu, you hold that. 4, 3, 2, 1. Go. <laughs> That's it. Tata, bye bye. <laughs> ఇక్కడ అమ్మ, అమ్మ, ఇక్కడ ఇక్కడ.
ಸೊ ನಾನು ಬೀಚ್ ಅಂತ ಹೇಳಿದ್ನಲ್ವ ಅಲ್ಲಿ ಸ್ಟಾರ್ಟಿಂಗಲ್ಲಿ, ಇದೇ ಆ ಬೀಚು. ನಾವೇ ನೀರಲ್ಲೇನು ಹೋಗಲಿಲ್ಲ, ಯಾಕಂದರೆ ವಾಟರ್ ತುಂಬ ಕೋಲ್ಡಾಗಿದ್ವು. ಜಸ್ಟ್ ಬೀಚಲ್ಲಿದ್ವಿ. ಬೀಚಲ್ಲಿರೋ ಮಣ್ಣು ಮಾತ್ರ ಎಕ್ಸಲೆಂಟಾಗಿತ್ತು, ಭಾಳ ನೈಸಾಗಿತ್ತು. ಇಲ್ಲಿ ಸ್ಮಾಲ್ ವಾರ್ನಿಂಗ್ ಏನಂದರೆ, ಈ ಬೀಚಲ್ಲಿ ಒಂದು ಕಡೆ ಮಣ್ಣು ಕವರ್ ಆಗಿ ಒಂದು ದೊಡ್ಡ ಕಲ್ಲಿದೆ. ಸೊ ನಾವೇನು ಮಾಡಿದ್ದೀವಿ ಅಂದರೆ, ಆ ಕಲ್ಲನ್ನ ಕವರ್ ಆಗಿದೆಯಲ್ವ ಸಾಯಿಲಲ್ಲಿ, ಸೊ ಅದ್ರ ಮೇಲೆ ಸ್ಲಿಪ್ಪರ್ಸ್ ಎಲ್ಲ ಇಟ್ಟಿದ್ದೀವಿ, ಸೊ that ಅಲ್ಲಿ ಚಿಕ್ಕ ಮಕ್ಕಳೆಲ್ಲ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಪಾಯಿಂಟ್ನ ನೋಟ್ ಮಾಡ್ಕೊಂಡು ಹುಷಾರಾಗಿರ್ರಿ.
So ಇದೇ ಸ್ಕೈವೇ ಬ್ರಿಡ್ಜ್. ಸೊ ನಾನು ತೋರಿಸ್ತೀನಿ ನಾನು ನಿಮ್ಗದು. ಇಲ್ಲಿ ಇನ್ನೊಂದು ಏನಾಯ್ತು ಅಂದರೆ, ಒಂದು ದೊಡ್ಡ ಶಿಪ್ ಬರ್ತಾ ಇತ್ತು. ಸೊ ಅದನ್ನು ನಮ್ಮ ಫೋನಲ್ಲಿ ಝೂಮ್ ಮಾಡಿಬಿಟ್ಟು ನೋಡೋಣ ಅಂತ ಮಾಡ್ತಾ ಇದ್ವಿ. ಸೊ S24 Ultra ಅಲ್ವಾ, ಎಕ್ಸಲೆಂಟ್ ಝೂಮ್ ಇತ್ತು. ಆ ಶಿಪ್ ಆ್ಯಕ್ಚುಲಿ ತುಂಬ ದೂರ ಇತ್ತು. ನಾವು ಝೂಮ್ ಮಾಡಿ ನೋಡಿದರೆ ಆ ಕ್ಲಾರಿಟಿ ಭಾಳ ಚೆನ್ನಾಗಿತ್ತು. ಇಲ್ಲಿ ನಾಲ್ಕು ಜನ ಚಿಕ್ಕ ಮಕ್ಕಳು ಬಂದ್ಬಿಟ್ಟು ರನ್ನಿಂಗ್ ರೇಸ್ ಇಟ್ಕೊಂಡಿದ್ದಾರೆ. ಈ ರನ್ನಿಂಗ್ ರೇಸಲ್ಲಿ ಏನಾಯಿತು ಅಂದರೆ, ಒಂದು ಅನ್ಎಕ್ಸ್ಪೆಕ್ಟೆಡ್ ವಿನ್ನರ್ ಆಗಿದ್ದಾರೆ. ಆ ಅನ್ಎಕ್ಸ್ಪೆಕ್ಟೆಡ್ ವಿನ್ನರ್ ಯಾರು ಅಂತ ನಾನು ನಿಮ್ಗೆ ತೋರಿಸ್ತೀನಿ ಇವಾಗ. ಆ ವಿನ್ನರ್ ಬಂದ್ಬಿಟ್ಟು ಈ ನಾಲ್ಕು ಜನದಲ್ಲಿ ಯಾರೂ ಅಲ್ಲ.
Who is first? Okay. First is Gautam. <laughs> First Gautam.
Gautam ಬಂದ್ಬಿಟ್ಟು ಒಂದು ಮ್ಯಾರಥಾನ್ ರನ್ನರ್. ಸೊ ಅದಕ್ಕೋಸ್ಕರ ನಮ್ಗೆ ಯಾವಾಗಲೂ ಹೇಳ್ತಿರ್ತಾನೆ, ಕಿಚನರ್ ಬಂದ್ಬಿಟ್ಟು ಮ್ಯಾರಥಾನ್ ಈವೆಂಟ್ಸ್ನ ಕವರ್ ಮಾಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡು ಅಂತ. ಸೊ ಡೆಫಿನೆಟ್ಲಿ ಒಂದ್ಸಲ ಕಿಚನರ್ಗೆ ಹೋಗ್ಬಿಟ್ಟು ಆ ಮ್ಯಾರಥಾನ್ ಈವೆಂಟ್ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ನೋಡಿ, ಚೆನ್ನಾಗಿರುತ್ತೆ ಅದು. ಸೊ ಕೇಕ್ ಕಟ್ ಮಾಡಾಯಿತು, ಊಟ ತಿಂದಾಯಿತು. ಇವಾಗ ರಿಟರ್ನ್ ಗಿಫ್ಟ್ ಕೊಡ್ತಾ ಇದ್ದಾರೆ ಗೌತಮ್ ಅಂಡ್ ಸ್ವಾತಿ ಅವರು ಎಲ್ಲ ಹುಡುಗರಿಗೂ. ತುಂಬ ಚೆನ್ನಾಗಿದ್ವು ರಿಟರ್ನ್ ಗಿಫ್ಟ್ಸ್ ಮಾತ್ರ. ಸೊ ನೆಕ್ಸ್ಟ್ ವೀಡಿಯೋಲಿ ನಾನು ಆ ಸ್ಕೈವೇ ಬ್ರಿಡ್ಜ್ದು ಇನ್ನಷ್ಟು ಸ್ಟನ್ನಿಂಗ್ ವೀಡಿಯೋಸು, ಫೋಟೋಸ್ ಎಲ್ಲ ಅಪ್ಲೋಡ್ ಮಾಡ್ತೀನಿ, ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ರಿಟರ್ನ್ ಹೋಗ್ಬೇಕಾದ್ರೆ ಲೇಕ್ ಶೋರ್ ರೋಡ್ನ ಬ್ಲಾಕ್ ಮಾಡಿದರು, ಏನೋ ಈವೆಂಟ್ ನಡೀತಾ ಇತ್ತು ಅಂತ. ಸೊ ಅದಕ್ಕೋಸ್ಕರ ನಮ್ಮ ಕಾರ್ ತೆಗೆದು ಮೇನ್ ರೋಡಿಗೆ ಬರೋಷ್ಟೊತ್ತಿಗೆ ತುಂಬ ಟೈಮ್ ಆಯಿತು. ಆಲ್ಮೋಸ್ಟ್ ಒಂದು 20-30 ಮಿನಿಟ್ಸ್ ಅಲ್ಲೇ ತಿರುಗ್ತಾ ಇದ್ವಿ. Thanks for watching this video. Take care. Bye bye. See you.